ಇಂಥ ಯುದ್ಧದಲ್ಲಿ ಅತ್ಯಂತ ನೀಚವಾದ ತುಚ್ಛವಾದ ಕೆಲಸವನ್ನು ಮಾಡಿದವರು ಯಾರು ಎಂದು ನೋಡಲು ಮಗುವು ಹಿಂದಕ್ಕೆ ತಿರುಗಿ ನೋಡಿದ ಕೂಡಲೇ ದ್ರೋಣನು ಅಭಿಮನ್ಯುವಿನ ರಥದ ಕುದುರೆಗಳನ್ನು ಕೊಂದನು. ಕೃಪನು ಅವನ ಸಾರಥಿಯನ್ನು ಕೊಂದನು. ಕೃತವರ್ಮ, ಅಶ್ವತ್ಥಾಮ, ದುಶ್ಯಾಸನನ ಮಗ ಈ ಮೂವರು ಅಭಿಮನ್ಯುವನ್ನು ಬಾಣಗಳಿಂದ ಘಾತಿಸತೊಡಗಿದರು. ಈ ಆರು ಮಹಾರಥಿಕರು ರಥರಹಿತನಾದ ಬಿಲ್ಲು ಕೈಯಲ್ಲಿಲ್ಲದ ಮಗುವಿನ ಮೇಲೆ ನಿರ್ದಯವಾಗಿ ಪ್ರಹಾರ ಮಾಡಿದರು. ಕೋಪತಪ್ತನೂ ಅಪಮಾನಿತನಾದವನು ದ್ರೋಣನನ್ನು ಕುರಿತು ಅಭಿಮನ್ಯು, ನೀವು ವಯೋವೃದ್ಧರು, ಮಹಾಗುರುವು, ಮೇಲಾಗಿ ಸೇನಾಧಿಪತಿಯು, ನನಗೆ ಇಂತಹ ಅನ್ಯಾಯ ಮಾಡಬಹುದೇ ಎಂದನು. ಮತ್ತೆ ರಾಧೇಯನ ಕಡೆಗೆ ತಿರುಗಿದ ಅಭಿಮನ್ಯು, ನೀನು ಭಾರ್ಗವ ಶಿಷ್ಯನೆಂದು ಹೇಳಿಕೊಳ್ಳುತ್ತೀಯಲ್ಲವೇ? ಬಿಲ್ವಿದ್ಯೆಯಲ್ಲಿ ನನ್ನ ತಂದೆ ಸಮಾನ ಎಂದುಕೊಳ್ಳುತ್ತಿರುವೆ. ನಿನಗಾದರೂ ಇಂತಹ ಕೆಟ್ಟ ಬುದ್ಧಿ ಹೇಗೆ ಬಂದೀತು? ನನ್ನ ದೊಡ್ಡಪ್ಪ ನೀನು ರುಜುಬುದ್ಧಿಯುಳ್ಳವನು ಎಂದು ಹೇಳಿಕೊಂಡು ಹೊಗಳಿದ್ದರು. ಇದುವೇನಾ ನಿನ್ನ ರುಜುಬುದ್ಧಿ? ನಿಮ್ಮನ್ನೆಲ್ಲ ಲೋಕವೀರರು ಎಂದು ಜನರು ಗೌರವ ಪ್ರೀತಿಗಳಿಂದ ಕರೆಯುತ್ತಾರೆ. ನಿಮ್ಮ ಶೌರ್ಯ ಇಷ್ಟೇನಾ? ಹೇಗೆ ತಾನೇ ಈ ಭೂಮಿ ತಾಯಿಯು ನಿಮ್ಮನ್ನು ಬಾಯಿ ತೆರೆದು ನುಂಗಿಬಿಡದೆ ನಾಚಿಕೆ ಕೆಟ್ಟ ನಿಮ್ಮನ್ನು ಸಹಿಸಿಕೊಂಡಿರುವಳೋ ಎಂದು ಛೇಡಿಸಿದನು. ಯೋಚಿಸಲು ಅವಕಾಶವೇ ಇಲ್ಲದ ಅಭಿಮನ್ಯು ಕತ್ತಿಯನ್ನು ಹಿಡಿದು ಗುರಾಣಿಯನ್ನು ತೆಗೆದುಕೊಂಡು ರಥದಿಂದ ಕೆಳಕ್ಕೆ ಧುಮುಕಿದನು. ಕೊಲ್ಲುವ ಉದ್ದೇಶದಿಂದಲೇ ಅವರುಗಳ ಮೇಲೆ ಹಾರಿ ಬಂದನು. ದ್ರೋಣನು ಅವನ ಸಿಟ್ಟನ್ನು ನೋಡಿ ಹೆದರಿ ತನ್ನ ಬಾಣದಿಂದ ಅವನ ಕತ್ತಿಯ ಹಿಡಿಯನ್ನು ಮುರಿದು ಹಾಕಿದನು. ರಾಧೇಯನು ತನ್ನ ಬಾಣಗಳಿಂದ ಅವನ ಗುರಾಣಿಯನ್ನು ಚೂರು ಚೂರು ಮಾಡಿದನು. ಈಗ ಅಭಿಮನ್ಯುವು ನಿರಾಯುಧನಾಗಿ ಈ ಆರು ಮಂದಿ ಮಹಾಕ್ರೂರರ ಕೊಲೆಪಾತಗಳ ಮುಂದೆ ನಿಲ್ಲುವಂತಾಯಿತು. ಆ ಒಂದು ಕ್ಷಣ ಅಪ್ಪನ ನೆನಪಾಗಿ ಮನಸ್ಸಿನಲ್ಲಿಯೇ ಅಭಿಮನ್ಯು, ನನ್ನ ಸಾಹಸವನ್ನು ಕೇಳಿ ತಿಳಿದ ಅಪ್ಪನ ಮುಖದಲ್ಲಿ ಮೂಡುವ ಹೆಮ್ಮೆಯನ್ನು ನೋಡುವ ಭಾಗ್ಯ ನನಗಿಲ್ಲವಲ್ಲ ಎಂದು ವ್ಯಥೆಯಾಯಿತು. ಸುದ್ದಿ ತಿಳಿದ ತಾಯಿ ಸುಭದ್ರೆಯು ಎದೆಯೊಡೆದುಕೊಳ್ಳುವಳೋ ಏನೋ. ಅಯ್ಯೋ ದೌರ್ಭಾಗ್ಯವೇ, ಸಾಯುವ ಮುನ್ನ ಅಪ್ಪನನ್ನೂ ಮಾವನಾದ ಕೃಷ್ಣನನ್ನೂ ನೋಡುವ ಭಾಗ್ಯವಿಲ್ಲವಲ್ಲ. ಇನ್ನು ದೊಡ್ಡಪ್ಪಂದಿರು ಯುಧಿಷ್ಠಿರ, ಭೀಮ, ಪಾಪ ಅವರು ನನ್ನ ಹಿಂದೆಯೇ ಬರಲೆತ್ನಿಸಿದರು. ಆದರೆ ಈ ಜಯದ್ರಥ ತಡೆದ. ಹೌದು, ವಿಷಯ ತಿಳಿದ ಅಪ್ಪ ಅವನನ್ನು ಖಂಡಿತ ಕೊಲ್ಲುವರು, ಖಂಡಿತ ಕೊಲ್ಲುವರು. ಭೀಭತ್ಸ ನೆನೆಸುವ ನನ್ನ ಸಾವಿನ ಸೇಡನ್ನು ಪಾಂಡವರು ತೀರಿಸಿಕೊಳ್ಳುವುದರಲ್ಲಿ ಸಂಶಯವಿಲ್ಲ. ಈ ಆರೂ ಜನರು ತಮ್ಮ ಹೇಡಿತನದ ವರ್ತನೆಗೆ ಹೇಸಿಕೊಳ್ಳಬಹುದೇನೋ ಎಂದು ಮನಸ್ಸಿನಲ್ಲಿ ಸಂಕಟಪಟ್ಟುಕೊಳ್ಳುತ್ತಿದ್ದನು.
ಅಸಹಾಯಕನಾದ ಅಭಿಮನ್ಯುವು ತನ್ನ ರಥದ ಚಕ್ರವೊಂದನ್ನು ಕಳಚಿ ತಲೆಯ ಮೇಲೆ ತಿರುಗಿಸುತ್ತಾ ಮೈಯೆಲ್ಲ ಆ ಮಹಾರಥಿಕರ ಬಾಣಗಳು ನಾಟಿ ರಕ್ತ ಸುರಿಯುತ್ತಿರಲು, ಮುಖದಲ್ಲಿ ಅಭಿಮಾನ, ಅಪಮಾನ, ಕ್ರೋಧಗಳು ಉರಿಯುತ್ತಿರಲು, ಈಗಲೂ ಕಾಲ ಮಿಂಚಿಲ್ಲ, ನಿಮ್ಮ ಮರ್ಯಾದೆ ಉಳಿಸಿಕೊಳ್ಳಲು ನಾನು ಅವಕಾಶ ಕೊಡುತ್ತೇನೆ, ಒಬ್ಬೊಬ್ಬರೇ ಬನ್ನಿ, ಎದುರಿನಿಂದ ಬಂದು ಯುದ್ಧ ಮಾಡಿ ಎಂದೆನ್ನುತ್ತಾ ದ್ರೋಣನೆಡೆಗೆ ನುಗ್ಗಿದನು. ದ್ರೋಣನ ಮೇಲೆ ಚಕ್ರವನ್ನೆಸೆಯುವುದರೊಳಗೆ 6 ಜನರು ಸೇರಿ ಅದನ್ನು ತುಂಡು ತುಂಡಾಗಿ ಕತ್ತರಿಸಿದರು. ಅಭಿಮನ್ಯು ಗದೆಯನ್ನು ತೆಗೆದುಕೊಂಡು, ಈಗಲಾದರೂ ಬನ್ನಿ, ಒಬ್ಬೊಬ್ಬರೇ ಬನ್ನಿ, ನಿಮ್ಮೆಲ್ಲರೊಡನೆಯೂ ಯುದ್ಧ ಮಾಡಲು ನಾನು ಸಿದ್ಧ ಎಂದೆನ್ನುತ್ತಾ ಅಶ್ವತ್ಥಾಮನ ಕಡೆಗೆ ನುಗ್ಗಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.